ಎರಡನೇ ಬಾರಿಗೆ ಕ್ಯಾಪ್ಟನ್ ಆಗಿದ್ದಾರೆ ರಘು. ಕ್ಯಾಪ್ಟನ್ ಇಂದ ಸೀದಾ ಕಳಪೆಯಾಗಿದ್ಯಾಕೆ ಮಾಳು? ಗಿಲ್ಲಿ ಕಾವ್ಯ ಸ್ನೇಹ ನೋಡಿ ಉರ್ಕೊಳ್ಳೋದ್ಯಾಕೆ ಉಳಿದ ಸ್ಪರ್ಧಿಗಳು? Biggboss ಮನೆಯಲ್ಲಿ ನಂಬರ್ 1 ಡಬಲ್ ಗೇಮ್ ಪ್ಲೇಯರ್ ಅಂದ್ರೆ ಧ್ರುವಂತ. ನಿಜಕ್ಕೂ ashwini gowda ನಡವಳಿಕೆ ಹಾಗೂ ಆಟದಲ್ಲಿ ಸ್ವಲ್ಪ ಬದಲಾವಣೆಯಾಗಿದ್ಯಾ? ಎಸ್, Biggboss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದ ವಾರವೇ ಕ್ಯಾಪ್ಟನ್ ಆದ್ರು ರಘು. ತಮ್ಮ ಕ್ಯಾಪ್ಟನ್ಸಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿ ಕಿಚ್ಚನ ಚಪ್ಪಾಳೆ ಕೂಡ ಪಡ್ಕೊಂಡ್ರು. ಜೊತೆಗೆ ಕಿಚ್ಚನಿಂದ ಪ್ರಶಂಸೆ ಕೂಡ ಸಿಕ್ತು. ಇನ್ನು ರಘು ಬಂದ ದಿನದಿಂದ ಮನೆಯಲ್ಲಿ ಟಾಸ್ಕ್, ಎಂಟರ್ಟೈನ್ಮೆಂಟ್, ಮನೆ ಕೆಲಸ ಯಾವುದೇ ಇರಲಿ ಎಲ್ಲೂ ತನ್ನತನವನ್ನ ಬಿಟ್ಟುಕೊಡದೆ ಆಟ ಆಡಿದ್ದಾರೆ. ಆಟದಲ್ಲಿ 100% ಎಫರ್ಟ್ ಹಾಕಿದ್ದಾರೆ. ಇದರ ಪ್ರತಿಫಲ ಮತ್ತೆ ಎರಡನೇ ಬಾರಿಗೆ ಅವರನ್ನ ಕ್ಯಾಪ್ಟನ್ ಮಾಡಿದೆ. ಜಾಹ್ನವಿ ಹಾಗೂ ರಘು ನಡುವೆ ನಡೆದ ಕ್ಯಾಪ್ಟನ್ಸಿ ಓಟದಲ್ಲಿ ರಘು ಗೆದ್ದಿದ್ದಾರೆ. ಇನ್ನು ಕಳೆದ ವಾರ ಕ್ಯಾಪ್ಟನ್ ಆಗಿದ್ದ ಮಾಳು ವಾರದ ಕೊನೆಯಲ್ಲಿ ಕಳಪೆಯಾಗಿ ಜೈಲಿಗೆ ಹೋದ್ರು. ಮಾಳು ಎಡವಿದ್ದೆಲ್ಲಿ ಅಂತ ನೋಡೋದಾದ್ರೆ, ಮಾಳು ನಾಮಿನೇಷನ್ಗೆ ತೆಗೆದುಕೊಂಡ ಹೆಸರುಗಳು ಸರಿಯಾಗೇ ಇದ್ರೂ ಕೂಡ ಅವರು ಕೊಟ್ಟ ಕಾರಣಗಳು ಎಲ್ಲೋ ಕೈ ಕೊಡ್ತು ಅನ್ಸುತ್ತೆ. ಹೀಗಾಗಿ ಮಾಳು ಕಳಪೆಯಾಗಿ ಆಯ್ಕೆಯಾದ್ರು. ಇನ್ನು ಮನೆಯಲ್ಲಿರೋ ಒಂದು ಅದ್ಭುತ ಸ್ನೇಹ ಅಂದ್ರೆ ಅದು ಗಿಲ್ಲಿ ಕಾವ್ಯ. ಇವರಿಬ್ರು ತಮ್ಮ ಇಂಡಿವಿಜುವಲ್ ಆಟವನ್ನ ನೀಟಾಗಿ ಆಡ್ತಾ ಒಳ್ಳೆ ಫ್ರೆಂಡ್ಸ್ ಆಗಿ ಕೂಡ ಇದ್ದಾರೆ. ಆದ್ರೆ ಇವರಿಬ್ರು ಜೊತೆಯಲ್ಲಿ ಆಟದಲ್ಲಿ ಮುಂದೆ ಹೋಗ್ತಾ ಇರೋದನ್ನ ಸಹಿಸದೇ ಇರೋರು ಇದಕ್ಕೆ ಬೇರೆ ಬಣ್ಣ ಹಚ್ಚೋಕೆ ಪ್ರಯತ್ನ ಪಡ್ತಿದ್ದಾರೆ. ಇನ್ನು Biggboss ಮನೆಯಲ್ಲಿ ಡಬಲ್ ಗೇಮ್ ಆಡ್ತಿರೋದು ಯಾರು ಅಂದಾಗ ತಕ್ಷಣಕ್ಕೆ ನೆನಪಾಗೋದು ಧ್ರುವಂತ್. ಎಲ್ರ ಜೊತೆನೂ ಮಾತಾಡುವಾಗ ಚೆನ್ನಾಗಿರೋ ಧ್ರುವಂತ್ ಒಂದು ಗುಂಪಿಗೆ ಸೀಮಿತ ಆದಾಗ ಬೇರೆನೆ ಮಾತಾಡ್ತಾರೆ. ರಕ್ಷಿತಾಗೆ ಎದುರುಗಡೆಯಿಂದ ನಾನಿದೀನಿ ಆಟ ಆಡು ಅನ್ನೋರು ಹಿಂದೆಯಿಂದ ಅವಳು ಆಡೋದೆಲ್ಲ ನಾಟಕ ಅಂತಾರೆ. ಹಾಗಾದ್ರೆ ಧ್ರುವಂತ್ ಏನು ಅರ್ಥ ಆಗ್ತಿಲ್ಲ. ಇನ್ನು Biggboss ಮನೆಯ ಮಾಸ್ಟರ್ ಮೈಂಡ್ ashwini gowda ಕಳೆದ ಕೆಲವು ವಾರದಲ್ಲಿ ನೋಡಿರೋ ಅಶ್ವಿನಿಗೂ ಈ ವಾರದಲ್ಲಿ ನೋಡಿದ ಅಶ್ವಿನಿಗೂ ತುಂಬಾ ವ್ಯತ್ಯಾಸ ಇದೆ ಅನ್ನಿಸ್ತಿದೆ. ಎಲ್ಲೋ ಕಿಚ್ಚನ ಮಾತಿನ ಪೆಟ್ಟು ಸರಿಯಾಗಿ ಕೆಲಸ ಮಾಡ್ತಿದೆ. ಎಲ್ಲಾ ವಿಷಯಕ್ಕೂ ಮಾತಾಡಿ ಜಗಳ ಮಾಡೋ ಅಶ್ವಿನಿ ಈ ವಾರ ಬೇಕಾದಲ್ಲಿ ಅವಶ್ಯಕತೆ ಇದ್ದಲ್ಲಿ ಮಾತ್ರ ಮಾತನಾಡಿ ತಮ್ಮ ಗೌರವ ಉಳಿಸಿಕೊಂಡಿದ್ದಾರೆ. ಹೀಗೆ ಮುಂದುವರೆದ್ರೆ ಬಹುಶಃ ಕನ್ನಡ ಜನರ ಮನಸ್ಸು ಗೆದ್ರು ಗೆಲ್ಬೋದು. ಆಗಲೇ ವಾರದ ಪಂಚಾಯಿತಿ ಕೂಡ ಬಂದಾಯ್ತು. kiccha ಈ ವಾರ ಯಾವೆಲ್ಲ ವಿಷಯದ ಬಗ್ಗೆ ಮಾತಾಡ್ತಾರೆ, ಯಾರಿಗೆ ಕ್ಲಾಸ್, ಯಾರಿಗೆ ಪ್ರಶಂಸೆ, ಕಾದು ನೋಡೋಣ.